ಕೇಂದ್ರ ಸರ್ಕಾರದ ಕಾರ್ಮಿಕ ವಿರೋಧಿಯ ನಾಲ್ಕು ಕೋಡ್ಗಳನ್ನು ಖಂಡಿಸಿ ಸಿಐಟಿಯು ನೇತೃತ್ವದಲ್ಲಿ ಕಾರ್ಮಿಕ ಸಂಘಟನೆಗಳಿಂದ ಪ್ರತಿಭಟನೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ನಗರದ ಅಯ್ಯಪ್ಪಸ್ವಾಮಿ ದೇವಾಲಯದ ಮುಂಭಾಗದಿಂದ ನಗರದ ಪ್ರಮುಖ ರಸ್ತೆಗಳಲ್ಲಿ ಸಿಐಟಿಯು ನೇತೃತ್ವದಲ್ಲಿ ವಿವಿಧ ಕಾರ್ಮಿಕ ಸಂಘಟನೆಗಳು ಕೇಂದ್ರ ಸರ್ಕಾರದ ಕಾರ್ಮಿಕ ನೀತಿಯನ್ನು ಖಂಡಿಸಿ ಘೋಷಣೆಗಳನ್ನು ಕೂಗುತ್ತಾ ಪ್ರತಿಭಟನಾ ರ್ಯಾಲಿಯನ್ನು ನಡೆಸಿ ತಾಲೂಕು ದಂಡಾಧಿಕಾರಿಗಳಿಗೆ ಮನವಿ ಪತ್ರವನ್ನು ಸಲ್ಲಿಸಿದ್ದಾರೆ. ಇನ್ನು ಪ್ರತಿಭಟನೆಯಲ್ಲಿ ಸಿಐಟಿಯು ಹಾಗೂ ವೋಲ್ವೋ ಕಾರ್ಮಿಕರ ಸಂಘ ಮತ್ತು ಆಟೋ ಕಾರ್ಮಿಕರ ಸಂಘ ಸೇರಿದಂತೆ ಹಲವು ಕಾರ್ಖಾನೆಗಳಲ್ಲಿ ದುಡಿಯುವ ಕಾರ್ಮಿಕ ವರ್ಗದವರು, ಹೊಸಕೋಟೆಯ ನಾಗರಿಕರು ಸೇರಿದಂತೆ ಹೋರಾಟಗಾರರು ಪ್ರತಿಭಟನಾ ರ್ಯಾಲಿಯಲ್ಲಿ ಭಾಗವಹಿಸಿದ್ದರು. ಸಿಐಟಿಯುನ ತಾಲೂಕು ಅಧ್ಯಕ್ಷರಾದ ಹರೀಂದ್ರರವರು ಮಾತನಾಡಿ, ಕೇಂದ್ರ ಸರ್ಕಾರ ಕಾರ್ಮಿಕ ವಿರೋಧಿಯ ನಾಲ್ಕು ಬಿಲ್ಗಳನ್ನು ಪಾಸು ಮಾಡಿದ್ದು, ಇದು ಕೇವಲ ಮಾಧ್ಯಮಗಳಲ್ಲಿ ಕಾರ್ಮಿಕರಿಗೆ ವರದಾನವಾಗಿದೆ ಎಂದು ಬಿತ್ತರಿಸುತ್ತಿದ್ದು, ಇದರ ಆಳವನ್ನು ಗಮನಿಸಿದಾಗ ಕಾಯಂ ಉದ್ಯೋಗ ಕನಸಿನ ಮಾತಾಗಿದ್ದು, ನಿಗದಿತ ಅವಧಿಗೆ ಮಾತ್ರ ಕಾರ್ಮಿಕರನ್ನು ನೇಮಕ ಮಾಡಿಕೊಳ್ಳಲಾಗುತ್ತಿದೆ. ಅಂತೆಯೇ ಕಾರ್ಖಾನೆ ವತಿಯಿಂದ ಕಾರ್ಮಿಕರಿಗೆ ನೀಡುತ್ತಿದ್ದ ಇತರ ಸೌಲಭ್ಯಗಳು ಕೂಡ ಇದರಿಂದ ವಂಚಿತವಾಗಿ ಮುನ್ನೂರಕ್ಕಿಂತ ಹೆಚ್ಚು ಕಾರ್ಮಿಕರನ್ನು ಹೊಂದಿರುವ ಕಂಪನಿಗಳು ಮಾತ್ರ ಸರ್ಕಾರದ ಅನುಮತಿ ಮೇರೆಗೆ ಮುಚ್ಚಬಹುದಾಗಿದೆ ಎಂಬ ನಿಯಮವನ್ನು ಕೂಡ ಇದರಲ್ಲಿ ಸೇರಲಾಗಿದ್ದು, ಇವುಗಳನ್ನು ಖಂಡಿಸಿ ಹಿಂಪಡೆಯುವಂತೆ ಬೃಹತ್ ಪ್ರತಿಭಟನೆ ನಡೆಸಿದ್ದು, ಅಧಿಸೂಚನೆ ಹೊರಡಿಸಿರುವ ಪತ್ರಗಳನ್ನು ಕೂಡ ಇಂದು ಸುಟ್ಟು ಹಾಕಿ ಆಕ್ರೋಶವನ್ನು ವ್ಯಕ್ತಪಡಿಸಲಾಗಿದೆ ಎಂದರು.
ನೀವು ಇಷ್ಟೊಂದು ಜನ ಸೇರಿ ಹೋರಾಟಕ್ಕೆ ಇಳಿದಿದ್ದೀರಿ ಅಂತ ಹೇಳಿದ್ರೆ ಈ ಕಾರ್ಮಿಕ ಸಂಹಿತೆಗಳನ್ನ ವಾಪಸ್ ಪಡೀತೀರಿ ಅಂತಕ್ಕಂಥ ನಂಬಿಕೆ ನನಗೆ ಬಂದಿದೆ. ಯಾಕಂತ ಹೇಳಿದ್ರೆ ಕಾರ್ಮಿಕರು ಇವತ್ತಿನ ದಿವಸ ಹೇಳ್ತಾ ಇದ್ರು ಕೂಡ ಇಲ್ಲ, ಎಲ್ರಿಗೂ ಆಗಿದ್ದು ನಮಗೂ ಆಗ್ತದೆ ಅಂತಕ್ಕಂಥ ಬೇಜವಾಬ್ದಾರಿತನದಿಂದ ಇಡೀ ದೇಶದಲ್ಲಿ ಅನೇಕ ಕಾರ್ಮಿಕರು ಇರುವ ಕಾರಣದಿಂದ ಈ ಸಂಹಿತೆಗಳು ಜಾರಿ ಮಾಡುವಂತ ಧೈರ್ಯ ಇವತ್ತಿನ ದಿವಸ ಕೇಂದ್ರ ಸರ್ಕಾರ ಮಾಡಿದೆ. ನಿಮಗೆ ಗೊತ್ತಿದೆ, ಅನೇಕರಿಗೆ ಹೊಸಕೋಟೆಯನ್ನ ಅನೇಕ ಬಾರಿ ಬಂದ್ ಮಾಡಿದ್ದೇವೆ. ಈ ಕಾರ್ಮಿಕ ಸಂಹಿತೆಗಳನ್ನ ಜಾರಿಗೆ ತರಬಾರದು, ಇಪ್ಪತ್ತೊಂಬತ್ತು ಕಾರ್ಮಿಕ ಕಾನೂನುಗಳು ಏನಿದಾವೆ ಅವನ್ನು ಬದಲಾಯಿಸಬಾರದು ಅಂತಕ್ಕಂಥ ಹೋರಾಟವನ್ನ ನಾವು ಸುಮಾರು ಐದು ವರ್ಷಗಳ ಕಾಲದಿಂದ ಮಾಡಿದ್ದೇವೆ. ಆ ಹೋರಾಟಗಳು ಅತ್ಯಂತ ತೀವ್ರಗತಿಯಲ್ಲೂ ಕೂಡ ನಾವು ಮಾಡಿದ್ವಿ. ಹೊಸಕೋಟೆಯಲ್ಲಿ ಬಂದ್ಗಳನ್ನು ಕೂಡ ಮಾಡಿದ್ವಿ ಅಂತಕ್ಕಂಥದ್ದನ್ನ ನಿಮ್ಮೆಲ್ಲರಿಗೂ ತಿಳಿದಿದೆ ಅನ್ಕೊಂಡಿದ್ದೆ. ಒಂದು ವೇಳೆ ಯಾವುದೇ ಕಾನೂನುಗಳು ಇವು ಬಂದಿದಾವಲ್ಲ, ತೊಂಬತ್ತು ಕಾನೂನುಗಳು ಇವು ಸುಮ್ಮನೆ ಬಂದವಲ್ಲ, ಯಾರೋ ಪುಕ್ಸಾಟೆ ಕೊಟ್ಟಿದ್ದಲ್ಲ ಈ ಕಾನೂನುಗಳು. ಬ್ರಿಟಿಷರ ಕಾಲದಿಂದಲೂ ಕೂಡ, ಬ್ರಿಟಿಷರ ಆಳ್ವಿಕೆಯಲ್ಲಿದ್ದಾಗಲೂ ಕೂಡ ಕಾರ್ಮಿಕರು ತಮ್ಮ ನೆತ್ತರನ್ನ ಹರಿಸಿ ಈ ಕಾರ್ಮಿಕ ಕಾಯ್ದೆಗಳನ್ನು ಪಡೆದಿದ್ದಾರೆ. ತಮಗೆ ಆಗ್ತಾ ಇರ್ತಕ್ಕಂಥ ನೋವು ನಲಿವುಗಳಿಗೆ ಅರ್ಥಪೂರ್ಣವಾದಂತಹ ಒಂದು ಕಾಯ್ದೆಗಳು ಬೇಕು ಅಂತಕ್ಕಂಥ ರೀತಿಯಲ್ಲಿ ಈ ಎಪ್ಪತ್ತೊಂಬತ್ತು ಕಾಯ್ದೆಗಳನ್ನ ಇಡೀ ಭಾರತ ದೇಶದಲ್ಲಿ ಪಡೆದಿದ್ದರು ಕಾರ್ಮಿಕರು. ಇದರಿಂದ ಅಷ್ಟೋ ಇಷ್ಟೋ ನಾನೇನ್ ಪೂರ್ತಿಯಾಗಿ ನಮಗೆ ನ್ಯಾಯ ಸಿಕ್ಕಿದೆ ಅಂತ ಹೇಳದೇ ಇದ್ರು ಕೂಡ ಒಂದು ಹೋರಾಟದ ಮುಖಾಂತರ, ಆ ಕಾಯ್ದೆಗಳ ಮುಖಾಂತರ ಅಲ್ಪ ಸ್ವಲ್ಪ ನಮಗೆ ಲಾಭ ಆಗ್ತಾ ಇತ್ತು. ಈ ಕಾರಣದಿಂದಾಗಿ ಇಡೀ ಪ್ರಪಂಚದಲ್ಲಿರ್ತಕ್ಕಂಥ ಹಣವೆಲ್ಲ ನಮ್ಮ ಭಾರತ ದೇಶಕ್ಕೆ ಬಂದರೆ ಇಲ್ಲಿ ದೊಡ್ಡ ದೊಡ್ಡ ಕಾರ್ಖಾನೆಗಳನ್ನ ರಚನೆ ಮಾಡ್ಬೋದು. ಹಾಗಾಗಿ ಈ ಕಾರ್ಮಿಕ ಕಾಯ್ದೆಗಳಿದ್ರೆ ಇವ್ರು ಯಾರು ಹಣ ತರೋದಿಲ್ಲ, ಹಣ ತರದೇ ಇದ್ರೆ ಇಲ್ಲಿ ಕಾರ್ಖಾನೆಗಳಾಗೋದಿಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ಕಾರ್ಮಿಕ ಕಾಯ್ದೆಗಳನ್ನು ಇವತ್ತು ದಿವಸ ಕಿತ್ತಾಕಿದ್ದಾರೆ. ತೆಗೆದು ಅವರೆಲ್ಲ ಜೋಡಿಸಿ ಸಂಹಿತೆಗಳನ್ನಾಗಿ, ನಾಲ್ಕು ಸಂಹಿತೆಗಳನ್ನಾಗಿ ಮಾಡಿದ್ದಾರೆ. ಸಂವಿಧಾನದ ಅಡಿಯಲ್ಲಿ ಸಂವಿಧಾನದ ಮೂಲ ಉದ್ದೇಶಗಳನ್ನು ಬಿಟ್ಟು ಸಂವಿಧಾನ ಕಾನೂನುಗಳನ್ನು ಮಾಡೋದಕ್ಕಾಗೋದಿಲ್ಲ. ಆದರೆ ಇವತ್ತಿನ ದಿವಸ ಸಂವಿಧಾನವನ್ನೇ ತಿರುಗ್ತಕ್ಕಂಥ ಕಾನೂನುಗಳು ಇವತ್ತಿನ ದಿವಸ ಕಾರ್ಮಿಕರ ಮೇಲೆ ಆಗ್ತಾ ಇದ್ದಾರೆ. ಇದರ ಕಾರಣ ಏನು ಅಂತ ಹೇಳಿದ್ರೆ, ಈ ದೇಶದ ಈ ದೇಶದ ಬಂಡವಾಳಗಾರರು ನೆಮ್ಮದಿಯಾಗಿ ಜೀವನ ಮಾಡಲ, ಸಂಪಾದನೆ ಮಾಡಲಿಕ್ಕೆ, ಹಣ ಲೂಟಿ ಮಾಡಲಿಕ್ಕೆ, ಕಾರ್ಮಿಕರ ಶ್ರಮಶಕ್ತಿಯನ್ನ ದೋಚಲಿಕ್ಕೆ, ಆ ಕಾರ್ಮಿಕರ ಶ್ರಮಶಕ್ತಿಯಿಂದ ತಮ್ಮ ಲಾಭವನ್ನು ಮಾಡಿಕೊಳ್ಳಿಕ್ಕೆ ಅವಕಾಶ ಮಾಡಲಿಕ್ಕೆ ಇವತ್ತಿನ ದಿವಸ ಕಾರ್ಮಿಕ ಕಾನೂನುಗಳನ್ನ ಸಮಿತಿಗಳನ್ನಾಗಿ ಮಾಡಿ ತಂದಿದ್ದಾರೆ. ನಾವು ಹೋರಾಟ ಮಾಡ್ತಾ ಇದ್ದೀವಿ. ಯಾವ ಕೃಷಿ ಕಾಯ್ದೆಗಳನ್ನ ಜಾರಿ ಮಾಡಿದ್ರು. ಕೃಷಿ ಕಾಯ್ದೆಗಳನ್ನ ಜಾರಿ ಜಾರಿ ಮಾಡಿದಾಗ, ಜಾರಿ ಮಾಡ್ಲಿಕ್ಕೆ ಹೊರಟರು. ಕೃಷಿ ಕಾಯ್ದೆಗಳನ್ನ ಜಾರಿ ಮಾಡೋಕೆ ಹೊರಟಾಗ ಅವ್ರು ಯಾರು ರೈತರು ಈ ಕಾಯ್ದೆಗಳನ್ನ ಬದಲಾವಣಿಸಿ ಅಂತಕ್ಕಂಥ ಹೋರಾಟ ಮಾಡಲಿಲ್ಲ. ಕಾರ್ಮಿಕರು ಈ ಸಮಯ ಕಾಯ್ದೆಗಳನ್ನ ಬದಲಾಯಿಸಿ ಸಮಿತಿಗಳನ್ನಾಗಿ ಮಾಡಿ ಅಂತ ನಾವ್ಯಾರು ಹೋರಾಟ ಮಾಡಲಿಲ್ಲ. ಕಾರ್ಮಿಕರು ಮಾಡ್ತಾ ಇರ್ತಕ್ಕಂಥದ್ದು ಈ ಕಾನೂನುಗಳನ್ನ ಸಮಿತಿಗಳನ್ನಾಗಿ ಮಾಡಿರ್ತಕ್ಕಂಥದ್ದನ್ನ ವಾಪಸ್ ಪಡೀರಿ ಅಂತ, ಕೃಷಿ ಕಾಯ್ದೆಗಳನ್ನ ಮತ್ತೆ ಅದೇ ರೀತಿಯಲ್ಲಿ ಇಡಬೇಕು, ಅದನ್ನು ಬದಲಾಯಿಸಬಾರದು ಅಂತಕ್ಕಂಥ ಹೊಸ ಕೃಷಿ ಕಾಯ್ದೆಗಳನ್ನ ಜಾರಿ ಮಾಡಬಾರದು ಅಂತಕ್ಕಂಥದ್ದು ರೈತರ ಹೋರಾಟ. ಆದರೆ ರೈತರು ಬಹಳ ಬಲಿಷ್ಠವಾದ ಹೋರಾಟವನ್ನು ಮಾಡಿದ್ರು.
ದೆಹಲಿಯಲ್ಲಿ ಸುಮಾರು ಒಂದು ವರ್ಷಕ್ಕೂ ಮೇಲ್ಪಟ್ಟು ದೆಹಲಿಯ ಹೈವೇಗಳನ್ನು ಮುಚ್ಚಿದ್ರು. ಅವರು ಏನೆಲ್ಲ ಅಡ್ಡಗೋಡೆಗಳನ್ನು ಕಟ್ಟಿದ್ರು ಕೂಡ ಅವರು ಬಿಡಲಿಲ್ಲ. ರೈತರು ತಮ್ಮ ಪ್ರಾಣಗಳನ್ನ, ಏಳು ನೂರು ಪ್ರಾಣಗಳನ್ನ ರೈತರು ಕಳ್ಕೊಂಡ್ರು, ಕೃಷಿ ಕಾಯ್ದೆಗಳನ್ನ ವಾಪಸ್ ತಗೊಂಡ್ರು. ಆದ್ರೆ ನಾವು ಕಾರ್ಮಿಕರು ಇವತ್ತಿನ ದಿವಸ ತೀರ್ಮಾನ ಮಾಡಬೇಕಾಗಿದೆ. ಕಾರ್ಮಿಕರ ಶವಪೆಟ್ಟಿಗೆಗಳನ್ನ ಮಾಡೋ ರೀತಿಯಲ್ಲಿ ಸಹ ಈ ಒಂದು ಸಂಹಿತೆಗಳನ್ನು ತಂದಿದ್ದಾರೆ. ಕಾರ್ಮಿಕರ ಹಕ್ಕುಗಳನ್ನು ಪೂರ್ಣವಾಗಿ ಕಿತ್ಕೊಳ್ತಾ ಇದ್ದಾರೆ, ಹೋರಾಟದ ಹಕ್ಕನ್ನು ಕಿತ್ಕೊಳ್ತಾ ಇದ್ದಾರೆ. ಮುಚ್ ಅದೇ ರೀತಿ ನೀವು ಸಂಘ ಕಟ್ಕೊಳ್ತಕ್ಕಂಥ ಹಕ್ಕುಗಳನ್ನು ಕೂಡ ಅದರಲ್ಲಿ ಮೊಟಕುಗೊಳಿಸಿದ್ದಾರೆ. ಚೌಕಾಸಿ ಮಾಡ್ತಕ್ಕಂಥ ಒಂದು ವಿಚಾರಗಳನ್ನು ಕೂಡ ಮೊಟಕುಗೊಳಿಸಿದ್ದಾರೆ. ಇವೆಲ್ಲ ಕಾಯ್ದೆಗಳು, ಸಂಹಿತೆಗಳು ಜಾರಿಯಾದ ತಕ್ಷಣ ನಮ್ಮ ಹಕ್ಕುಗಳು ಇವತ್ತು ದಿವಸ ಎಲ್ಲವೂ ಹೊರಟೋಗ್ತವೆ. ಆದರೆ ನಾವು ಹೇಳ್ಬೇಕಾಗಿ, ನಾವು ಐದು ವರ್ಷದಿಂದ ಕಾನೂನು.